ಸಿ.ಎಸ್.ಐ ಕ್ರೈಸ್ತ ಇಂಗ್ಲಿಷ್ ಮತ್ತು ಹಿರಿಯ ಪ್ರಾಥಮಿಕ ಶಾಲಾ ವಾರ್ಷಿಕೋತ್ಸವ. ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಕೇವಲ ಇಪ್ಪತ್ತು ವಿದ್ಯಾರ್ಥಿಗಳೊಂದಿಗೆ ಪ್ರಾರಂಭಗೊಂಡಿರುವ ತರೀಕೆರೆಯ ಸಿ.ಎಸ್.ಐ ಕ್ರೈಸ್ತ ಇಂಗ್ಲಿಷ್ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಇಂದಿಗೆ ಇಪ್ಪತ್ತು ವರ್ಷಗಳನ್ನ ಕಳೆದಿದ್ದು, ಎಲ್ಕೆಜಿಯಿಂದ ಎಂಟನೇ ತರಗತಿಯವರೆಗೂ ಎರಡು ನೂರ ಮೂವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ನೀಡುತ್ತಿದ್ದು, ಬಡ ಮಕ್ಕಳು ಹಾಗೂ ದೀನದಲಿತ ವಿದ್ಯಾರ್ಥಿಗಳಿಗೆ ರಿಯಾಯಿತಿ ದರದಲ್ಲಿ ಜ್ಞಾನಾರ್ಜನೆಗೆ ಅವಕಾಶ ನೀಡಿದ್ದು, ಶಾಲಾ ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿ ವಿವಿಧ ಕ್ರೀಡಾಕೂಟ, ಪ್ರತಿಭಾ ಕಾರಂಜಿ ಮುಂತಾದ ಸ್ಪರ್ಧೆಗಳಲ್ಲಿ ಕ್ಲಸ್ಟರ್ ಮಟ್ಟದಿಂದ ಹೋಬಳಿ, ತಾಲೂಕು ಮಟ್ಟದಲ್ಲೂ ವಿವಿಧ ಬಹುಮಾನ ಗಳಿಸಿರುವುದಕ್ಕೆ ಶಾಲಾ ಆಡಳಿತ ಮಂಡಳಿಯ ದಕ್ಷ ಕಾರ್ಯವೈಖರಿಯೇ ಮುಖ್ಯ ಕಾರಣ ಎಂದು ಕರ್ನಾಟಕ ದಕ್ಷಿಣ ಪ್ರಾಂತ್ಯದ ಬಿಷಪ್ ರವರಾದ ಹೇಮಚಂದ್ರ ಕುಮಾರ್ ತಿಳಿಸಿದರು. ತರೀಕೆರೆ ಬಯಲು ರಂಗಮಂದಿರ ಆವರಣದಲ್ಲಿ ಸೋಮವಾರ ಸಂಜೆ ನಡೆದ ಸಿ.ಎಸ್.ಐ ಕ್ರೈಸ್ತ ನರ್ಸರಿ ಮತ್ತು ಹಿರಿಯ ಪ್ರಾಥಮಿಕ ಶಾಲಾ ವಾರ್ಷಿಕೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದ ಬಿಷಪ್ ಅವರು, ಮಂಗಳವಾರ ದಕ್ಷಿಣ ಪ್ರಾಂತ್ಯದ ಸಿ.ಎಸ್.ಐ ಸಂಸ್ಥೆಯ ವತಿಯಿಂದ ಅನೇಕ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜುಗಳು ಸೇರಿದಂತೆ ಅನೇಕ ಸ್ನಾತಕೋತ್ತರ ತರಗತಿಯವರೆಗೆ ಶಾಲೆಗಳನ್ನ ನಡೆಸುತ್ತಾ ಬರುತ್ತಿದ್ದು, ಈ ಶಾಲೆಗಳ ಮೂಲಕ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯಾಭ್ಯಾಸ ಮಾಡಲು ಅನುಕೂಲವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಪುರಸಭಾ ಅಧ್ಯಕ್ಷ ಪರಮೇಶ್ ಮಾತನಾಡಿ, ಸಿ.ಎಸ್.ಐ ಕ್ರೈಸ್ತ ಶಾಲೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾ ವರ್ಷದಿಂದ ವರ್ಷಕ್ಕೆ ಪ್ರಗತಿ ಹೊಂದುತ್ತಾ ನೂರಾರು ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ಮಾಡುತ್ತಾ ಮುಂದುವರೆದಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಕಲ್ಪಿಸಲು ಅವಕಾಶಿಸಿದೆ ಎಂದು ಹೇಳಿದರು. ಕೇವಲ ಇಪ್ಪತ್ತು ವರ್ಷಗಳ ಹಿಂದೆ ಇಪ್ಪತ್ತು ವಿದ್ಯಾರ್ಥಿಗಳೊಂದಿಗೆ ಪ್ರಾರಂಭವಾಗಿರುವ ಸಿ.ಎಸ್.ಐ ಕ್ರೈಸ್ತ ನರ್ಸರಿ ಶಾಲೆ ಇಂದು ಅಗಾಧವಾಗಿ ಬೆಳೆದಿರುವುದು ಶಾಲಾ ಮುಖ್ಯ ಶಿಕ್ಷಕಿ ಶಾಂತಿ ಸೆಲ್ವಿನ್ ಅವರ ದಕ್ಷ ಆಡಳಿತ, ವಿದ್ಯಾರ್ಥಿಗಳ ಮತ್ತು ಪೋಷಕರೊಂದಿಗೆ ನಿಕಟ ಸೌಹಾರ್ದ ಸಂಬಂಧಗಳೇ ಕಾರಣ ಎಂದು ವಾಣಿ ಶ್ರೀನಿವಾಸ ಸಮಾಜ ಸೇವಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ತರೀಕೆರೆ ಪುರಸಭಾ ಉಪಾಧ್ಯಕ್ಷೆ ದಿವ್ಯಾ ರವಿ, ಮಾಜಿ ಸದಸ್ಯ ಕೃಷ್ಣ, ಕೆಎಸ್ಡಿ ಮಂಗಳೂರಿನ ಉಪಾಧ್ಯಕ್ಷರಾದ ವಿಕ್ಟರ್, ಖಜಾಂಚಿ ವಿನ್ಸೆಂಟ್ ಪಾಲಣ್ಣ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ಎಲ್ಲ ಸಮಸ್ತ ಜನರಿಗೆ ನಾನು ವಂದನೆ ಹೇಳ್ತೇನೆ. ಯಾಕಂದ್ರೆ ಇಪ್ಪತ್ತು ವರ್ಷಗಳ ಕಾಲ ನಮ್ಮ ಶಾಲೆಯನ್ನ ಪೋಷಿಸಿದ್ದೀರಿ, ವಿಶ್ವಾಸವಿಟ್ಟು ಅದಕ್ಕೆ ತಮ್ಮ ಮಕ್ಕಳನ್ನ ಕಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ನಾನು ವಂದಿಸ್ತೇನೆ. ಶಿಕ್ಷಣ ಮತ್ತು ಆರೋಗ್ಯ ಈ ಕ್ಷೇತ್ರದಲ್ಲಿ ಮಾತ್ರವೇ ಅಲ್ಲದೆ ಸಾಮಾಜಿಕವಾಗಿ ಬೆಳೆ ಬೆಳವಣಿಗೆಯನ್ನು ಕಾಣುವಂತ ಮಾರ್ಗದಲ್ಲಿ ಒಂದು ವೇಳೆ ಈ ಇಲ್ಲಿಯ ಶಾಲೆ ನಾವು ವರದಿಯಲ್ಲಿ ಕೇಳಿದ ಹಾಗೆ ಮುಂದೆ ಇದೆ.
ಮಕ್ಕಳ ಭವಿಷ್ಯತ್ತನ್ನ ರೂಪಿಸುವಂತ ಒಂದು ಜವಾಬ್ದಾರಿತ್ವವಂತ ಸ್ಥಾನವನ್ನ ಇಲ್ಲಿಯ ಸಿಬ್ಬಂದಿ ಮಾಡ್ತಾ ಬಂದಿದ್ದಾರೆ. ಮಕ್ಕಳು ಅಷ್ಟೇ, ಮಕ್ಕಳು ಸಹ ಇವತ್ತು ನೋಡುವಾಗ ಬಹಳ ಖುಷಿ ಆಗ್ತದೆ. ಬಹಳ ಸುಂದರವಾದಂತ ರೀತಿಯಲ್ಲಿ ಮುಗ್ಧತೆಯಲ್ಲಿ ಬಂದು ಅವರು ಬಹುಮಾನ ಶಾಲೆ ಈವರೆಗೆ ನಡೆಸಿದೆ. ಆ ಸೇವಾ ಅವಧಿಯಲ್ಲಿ ಬೇಕಾದಷ್ಟು ಮಕ್ಕಳಿಗೆ ಜ್ಞಾನಾರ್ಜನೆಯನ್ನು ನೀಡಿ ಸಲಹುತ್ತಾ ಬಂದಿದೆ. ಅನೇಕ ಮಕ್ಕಳು ಶಿಸ್ತಿನಲ್ಲಿ ತಮ್ಮ ಭವಿಷ್ಯತ್ತನ್ನ ಕಾಣಲಿಕ್ಕೆ ಸಹಾಯಕವಾಗಿದೆ ಎಂಬುದೇ ಎಂಬುದಾಗಿ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ಪ್ರಿಯರೇ, ನಮ್ಮ ಸಿ ಎಸ್ ಐ ಸಂಸ್ಥೆ ಸುಮಾರು ಎಪ್ಪತ್ತ ಆರು ವರ್ಷಗಳ ಹಿಂದಿನಿಂದಲೂ ಶಿಕ್ಷಣ, ಆರೋಗ್ಯ ಮತ್ತು ಸಾಮಾಜಿಕ ಸೇವೆ ಇದರ ನೆಲೆಗಟ್ಟಿನಲ್ಲಿ ಸೇವೆ ಮಾಡ್ತಿರುವ ಒಂದು ದೊಡ್ಡ ಸಂಸ್ಥೆ. C S I Church of South ಇಂಡಿಯಾದಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಚರ್ಚಸ್ಗಳಿದೆ. ಅದರಲ್ಲಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಶಾಲೆಗಳಿವೆ, ಮೆಡಿಕಲ್ ಕಾಲೇಜ್ಗಳಿವೆ ಮತ್ತು ಆಶ್ರಮಗಳು, ವೃದ್ಧಾಶ್ರಮಗಳು ಮತ್ತು ಮಕ್ಕಳಿಗೆ ಬೋರ್ಡಿಂಗ್ ಶಾಲೆಗಳು, ವಿಶೇಷ ಮಕ್ಕಳ ವಿದ್ಯಾಭ್ಯಾಸವನ್ನು ನೀಡುವಂತಹ ವಿಶೇಷ ಆ, ನಿಲಯಗಳು, ಶಾಲೆಗಳು ಇವೆಲ್ಲವೂ ಸಹ ಹೊಂದಿರುವಂತಹ ಒಂದು ದೊಡ್ಡ ಸಂಸ್ಥೆ. ಈ ಸಂಸ್ಥೆ ಇಲ್ಲಿ ಇಪ್ಪತ್ತು ವರ್ಷಗಳ ಸೇವೆಯ ಅವಧಿಯನ್ನ ಸಾಧಿಸಿದೆ ಅಂದ್ರೆ ಇದೊಂದು ದೊಡ್ಡ ಆ, ಹೆಜ್ಜೆ.